ಎಸ್, ಚನ್ನಪಟ್ಟಣದಿಂದ ವಿಕಾಸ್ ಮತ್ತೆ ನೇರ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ವಿಕಾಸ್, ಮಾತನಾಡ್ತಾ ಇದ್ರಿ ಚನ್ನಪಟ್ಟಣದಲ್ಲಿ ಏನಾಗ್ತಾ ಇದೆ ಅಂತ. ನನಗಿರೋ ಪ್ರಶ್ನೆ, ಇಬ್ರು ಕೂಡ ಸೋತ ಅಭ್ಯರ್ಥಿಗಳೇ, ನಿಖಿಲ್ ಕುಮಾರಸ್ವಾಮಿ ಕೂಡ ಸೋತಿದ್ದಾರೆ, ಸಿಪಿ ಯೋಗೇಶ್ವರ್ ಕೂಡ ಸೋತಿದ್ದಾರೆ. ಈ ಸೋತವರ ನಡುವೆ ಚನ್ನಪಟ್ಟಣದ ಜನ ಯಾರು ಗೆಲ್ಲಿಸ್ತಾರೆ ಅನ್ನೋ ಪ್ರಶ್ನೆ ಇದೆ. ಯಾರು ಗೆಲ್ತಾರೆ? ಈ ಪ್ರಶ್ನೆಗೆ ಮತದಾರರ ಉತ್ತರ.
ಖಂಡಿತವಾಗ್ಲೂ ಕೂಡ ಈಗ ಈ ಒಂದು ಪ್ರಶ್ನೆಗೆ ಮತದಾರರು ಉತ್ತರವನ್ನ ಕೊಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಈ ಒಂದು ವಿಚಾರದಲ್ಲಿ ಅಂದ್ರೆ ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ ಮತ್ತು ನಿಖಿಲ್ ಕುಮಾರಸ್ವಾಮಿ ಇಬ್ಬರಿಗೂ ಕೂಡ ಸಮನಾದಂತರ ಒಂದು ಅಂದ್ರೆ ಬೆಂಬಲಿಗ ವರ್ಗ ಇರುವಂತದ್ದು. ಅದ್ರ ಜೊತೆಗೆ ಇಬ್ರು ಕೂಡ ಒಂದೇ ಸಮುದಾಯಕ್ಕೆ ಸೇರಿದಂತಹ ನಾಯಕರು ಇರುವಂತದ್ದು. ಮತ್ತು ಈ ಕಡೆ ಒಂದ್ ಕಡೆ ಈ ಸರಿ ನಿಖಿಲ್ ಕುಮಾರಸ್ವಾಮಿಗೆ ಅಥವಾ ಯಾರಿಗಾದ್ರೂ ಪ್ಲಸ್ ಆಗುತ್ತೆ ಅಂತ ಹೇಳಿದ್ರೆ ಅದು NDA ಮಿತ್ರ ಪಕ್ಷ ಆಗಿರುವಂತದ್ದು. ಸೊ ಹಾಗಾಗಿ BJP ಮತ್ತು JDS ಇವರೆಲ್ಲರೂ ಕೂಡ ಒಟ್ಟಾಗಿರೋದ್ರಿಂದ ಘಟಾನುಘಟಿ ನಾಯಕರುಗಳೆಲ್ಲ ಬಂದು ಕ್ಯಾಂಪೇನಿಂಗ್ ಅನ್ನ ಮಾಡಿ ಹೋಗಿರುವಂತದ್ದು. ಎಲ್ಲಿ ಚನ್ನಪಟ್ಟಣದಲ್ಲಿ ಬಿಜೆಪಿ ಅಂದ್ರೆ NDA ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಪರವಾಗಿ. ಅದೇ ರೀತಿಯಾಗಿ CM Siddaramaiah ಮತ್ತು DK Shivakumar ಸೇರಿದಂತೆ ಸರ್ಕಾರವೇ ಬಂದು ಇನ್ನು CP Yogeshwar ಪರವಾಗಿ ಈಗ ಪ್ರಚಾರವನ್ನ ಮಾಡಿ, ಅಬ್ಬರದ ಪ್ರಚಾರ, ದೊಡ್ಡ ಮಟ್ಟದಲ್ಲಿ ಪ್ರಚಾರಗಳನ್ನ ಮಾಡಿ CP ಯೋಗೇಶ್ವರನ್ನ ಗೆಲ್ಸ್ಕೊಂಡು ಬರಬೇಕು ಅಂತ ಹೇಳಿ ಸರ್ಕಾರವೇ ಈಗ ಹೋರಾಟವನ್ನ ಮಾಡ್ತಾ ಇರುವಂತ. ಯಾಕಂದ್ರೆ ಈಗಾಗಲೇ ಸರ್ಕಾರದ ಪರವಾಗಿ ಗ್ಯಾರಂಟಿಗಳು ಇವೆಲ್ಲ ಇರೋದ್ರಿಂದಾಗಿ ಅವೆಲ್ಲವನ್ನು ಕೂಡ ಮುಂದಿಟ್ಕೊಂಡು ಈ ಬಾರಿ CP ಯೋಗೇಶ್ವರ್ಗೆ ಮತವನ್ನ ಹಾಕಿ ಅಂತೇಳಿ ಕಾಂಗ್ರೆಸ್ ಹೊರಟ್ರೆ, ಈ ಕಡೆ 2 ಬಾರಿ ನನ್ನನ್ನ ಸೋಲ್ಸಿದ್ದೀರಿ, ಈ ಬಾರಿ 3.5 ವರ್ಷ ಇರುವಂತಹ ಅವಕಾಶವನ್ನ ಒಂದು ಬಾರಿ ಕೊಟ್ಟು ನೋಡಿ, ಮುಂದಿನ ಸರಿ ನನಗೆ ನಿಮ್ಗೆ ಹೌದು ಅನ್ಸಿದ್ರೆ, ಸರಿ ಅನ್ಸಿದ್ರೆ ಮತ್ತೆ ನಾನು ಚುನಾವಣೆಗೆ ಬಂದಾಗ ನನ್ನನ್ನ ಆಯ್ಕೆ ಮಾಡಿ ಅಂತಕ್ಕಂಥ ಮಾತಿನೊಂದಿಗೆ ನಿಖಿಲ್ ಕುಮಾರಸ್ವಾಮಿ ಹೇಳ್ಕೊಂಡಿದ್ದಾರೆ. ಈ ಕಡೆ ಸೆಂಟ್ರಲ್ ಮಿನಿಸ್ಟರ್ ಆಗಿರುವಂತಹ ಕುಮಾರಸ್ವಾಮಿ ಅವರು, ಈ ಕಡೆ ದೇವೇಗೌಡರು, ಈ ಕಡೆ ನಿಖಿಲ್ ಕುಮಾರಸ್ವಾಮಿ, ಇವೆಲ್ಲ ಪ್ರಭಾವಗಳು ಕೂಡ ಇದೆ. ಬಿಜೆಪಿ ನಾಯಕರುಗಳು ಕೂಡ ಇದ್ದಾರೆ, ದೊಡ್ಡ ಮಟ್ಟದಲ್ಲಿ ಮೋದಿಯವರ ಬೆಂಬಲ ಕೂಡ ಇರುವಂತದ್ದು. ಸೊ ಹಾಗಾಗಿ ಇವೆಲ್ಲ ಇದ್ರೂ ಕೂಡ ಎರಡೂ ಕಡೆಯಲ್ಲೂ ಕೂಡ ಸಮನಾದಂತಹ ಒಂದು ಬೆಂಬಲಗಳು ಇರೋದ್ರಿಂದಾಗಿ ಸಮನ ಪೈಪೋಟಿ ಇದೆ. ಇಬ್ಬರಿಗೂ ಕೂಡ ಎಮೋಷನಲ್ ಆಗಿ ನೋಡೋದಂತ ಹೇಳಿದ್ರೆ 2 ಬಾರಿ ಸೋತಂತವರೇ. ಸೊ ಹಾಗೆ ನೋಡಿದ್ರೆ ಚನ್ನಪಟ್ಟಣದಲ್ಲಿ ಈಗ ನಿಖಿಲ್ ಒಂದು ಕಡೆ JDS ನಿಂದನೇ ನಿಲ್ತಾ ಇದ್ರೆ, ಈಗ CP Yogeshwar ಪಕ್ಷವನ್ನ ಬದಲಾಯಿಸಿರೋದ್ರಿಂದಾಗಿ ಎಲ್ಲೊಂದ್ ಕಡೆ ಅದು ಕೂಡ CP ಯೋಗೇಶ್ವರ್ಗೆ ಎಫೆಕ್ಟ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಆದ್ರೆ ಅವ್ರದ್ದೇ ಆದಂತ ಒಂದು ಸ್ವಂತ ವೋಟಿಂಗ್ ಪವರ್ ಕೂಡ ಇದೆ. ಒಂದು 60,000 ರಿಂದ 70,000 ವೋಟ್ ಏನಿದೆ ಅದು ನಿಖಿಲ್ ಕುಮಾರ್ ಇವರು CP ಯೋಗೇಶ್ವರದೇ ಅಂತೇಳಿ ಫಿಕ್ಸ್ಡ್ ವೋಟ್ಗಳು ಕೂಡ ಇದೆ. ಯಾಕಂದ್ರೆ ನೀರಾವರಿ ವಿಚಾರ ಅವೆಲ್ಲವನ್ನ ಇಟ್ಕೊಂಡಂತ ಸಂದರ್ಭದಲ್ಲಿ CP Yogeshwar ಬಗ್ಗೆ ಸ್ವಲ್ಪ ಮಟ್ಟಿಗೆ ಜನರಿಗೆ ಒಳ್ಳೆಯ ಅಭಿಪ್ರಾಯಗಳು ಕೂಡ ಇರುವಂತದ್ದು. ನೀರಾವರಿ ವಿಚಾರದಲ್ಲಿ ಈ ಕಡೆ ದೇವೇಗೌಡರ ವಿಚಾರದಲ್ಲೂ ಕೂಡ ಚನ್ನಪಟ್ಟಣದ ಜನರಿಗೆ ಒಳ್ಳೆ ಅಭಿಪ್ರಾಯಗಳು ಇದೆ. ಸಮಾನವಾದಂತಹ ಫೈಟ್ ಇದೆ. ಬಟ್ ಇಲ್ಲಿ ಏನೇ ಲೀಡ್ಗಳು ಬಂದರೂ ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಅಂತರದಲ್ಲಿ ಗೆಲುವಿನ ಅಂತರ ತೀರಾ ಕಡಿಮೆ ಇರುತ್ತೆ ಅಂತಕ್ಕಂಥದ್ದು ಇಲ್ಲಿಯ ಮತದಾರರ ಏನು ಹೇಳಿಕೆ ಆಗಿರುವಂತದ್ದು. ಅಂದ್ರೆ ಸುಮಾರು ಒಂದು 10,000 ರಿಂದ 15,000 ಓಟು ಅಷ್ಟೇ ಡಿಸ್ಟೆನ್ಸ್ ನಲ್ಲಿ ಗೆಲುವಿನ ಅಂತರ ಇರುತ್ತೆ ಅಂತ ಹೇಳಿ ಮತದಾರರು ಹೇಳ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಇರುತ್ತೆ, ಯಾಕಂದ್ರೆ ಸಮಾನ ಪೈಪೋಟಿಗಳಿದೆ. ಮತದಾನ ನಾನೀಗ ಗಮನಿಸ್ತಿರುವಂತದ್ದು ಇದು ಚನ್ನಪಟ್ಟಣ ಸ್ಟಾರ್ಟಿಂಗ್ ಪಾಯಿಂಟ್ ಆಗಿರೋದ್ರಿಂದಾಗಿ ಇಲ್ಲಿ ಸ್ವಲ್ಪ ಮಟ್ಟಿಗೆ ಬೆಳಗಿನ ಈಗ 7 ಗಂಟೆಗೆ ಶುರುವಾಗಿದೆ. ಸುಮಾರು 8 ಗಂಟೆ 9 ಗಂಟೆ ಸುಮಾರಿಗೆ ಸೊ ಮತದಾನ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಮಟ್ಟದಲ್ಲಿ ಮತದಾನ ಆಗೋದಕ್ಕೆ ಶುರು ಆಗುತ್ತೆ. ಜನ ಕೂಡ ಏನು ಬೂತ್ ಕಡೆಗೆ ಬರೋದಕ್ಕೆ ಮನವೊಲಿಸ್ತಾ ಬರ್ತಾರೆ. ಸೊ ಸದ್ಯದ ಮಟ್ಟಿಗೆ ಬೆಳಗ್ಗೆ ಆಗಿರೋದ್ರಿಂದ ಸ್ವಲ್ಪ ಚಳಿ ಕೂಡ ಜಾಸ್ತಿ ಆಗ್ತಾ ಇದೆ ಈಗ. ಸೊ ಹಾಗಾಗಿ ಸ್ವಲ್ಪ ಆರಾಮಾಗಿದ್ದು ಸೊ 7-8 ಗಂಟೆ ನಂತರದಲ್ಲಿ ಮತದಾನಕ್ಕೆ ಬರುವಂತಹ ಸಾಧ್ಯತೆಗಳಿದೆ. ಒಳಗಡೆ ಯಾರು ಕೂಡ ಮೊಬೈಲ್ ಫೋನ್ಗಳನ್ನ ತೆಗೆದುಕೊಂಡು ಹೋಗೋದಕ್ಕೆ ಅವಕಾಶ ಇರೋದಿಲ್ಲ. ಸೊ ಹೊರಗಡೆ ಭಾಗದಲ್ಲಿನೇ ಯಾರು ಮತದಾರರು ಬರ್ತಾರೆ ಅವರೆಲ್ಲ ಮೊಬೈಲ್ ಅನ್ನ ಹೊರಗಡೆನೆ ಇಟ್ಟು ಒಳಗಡೆ ಹೋಗ್ಬೇಕಾಗಿದೆ ಬೂತ್ಗಳಲ್ಲಿ. ಮತ್ತು ಸಕಲ ಎಲ್ಲ ವ್ಯವಸ್ಥೆಗಳನ್ನ ನೀಟಾಗಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ, ಬಂದಂತ ಮತದಾರರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಸೇರಿದಂತೆ ಎಲ್ಲವನ್ನ ಮಾಡ್ಕೊಂಡಿದ್ದಾರೆ. ಸದ್ಯ ಹೈ ವೋಲ್ಟೇಜ್ ಕದನ ಚನ್ನಪಟ್ಟಣದಲ್ಲಿ ಮತದಾನ ಶುರುವಾಗಿದ್ದು ಸಂಜೆ 6 ಗಂಟೆವರೆಗೆ ಮತದಾನ ನಡೆಯುತ್ತೆ. ಸೊ ಎಲ್ಲರೂ ಕೂಡ ಆಸಕ್ತಿಯಿಂದ ಬಂದು ಮತದಾನ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಸೊ ಕಾದ್ ನೋಡ್ಬೇಕಾಗುತ್ತೆ ಪ್ರವೀಣ್, ಯಾವ ರೀತಿ ಅಂತ ರಿಸಲ್ಟ್ ಅನ್ನ ಮತದಾರರು ಕೊಡ್ತಾರೆ ಚನ್ನಪಟ್ಟಣದಲ್ಲಿ ಅಂತೇಳಿ.
ಯಾರಾದ್ರೂ ಮಾತಾಡಿಸ್ಬೋದಾ ಅಲ್ಲಿ ವೋಟ್ ಮಾಡಿದವ್ರನ್ನ? ಅವರ ಉತ್ಸಾಹ ಹೇಗಿದೆ, ಚನ್ನಪಟ್ಟಣ ಉಪಚುನಾವಣೆ ಬಗ್ಗೆ ಏನು ಹೇಳ್ತಾರೆ ಅಂತ ಅಲ್ಲಿರೋ ಮತದಾನ ಮಾಡಿರೋರು ಯಾರನ್ನಾದ್ರು?
ಖಂಡಿತವಾಗ್ಲಿ ಈಗ ಮತದಾರರು ಸ್ವಲ್ಪ ಮಟ್ಟಿಗೆ ಎಸ್ ಈಗ ಕಡಿಮೆ ಪ್ರಮಾಣದಲ್ಲಿ ಮತದಾರರು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಸೊ ಯೂತ್ಸ್ಗಳು ಬರೋದನ್ನ ನೋಡಿದ್ರೆ ಖುಷಿ ಆಗತ್ತೆ. ನೋಡೋಣ, ಒಂದಿಬ್ರನ್ನ ಮಾತನಾಡ್ಸೋಣ. ಬೈ, ಹೇಗಿದೆ ಚನ್ನಪಟ್ಟಣದಲ್ಲಿ ಎಲೆಕ್ಷನ್?
ಸೂಪರ್ ಆಗಿದೆ ಬಸ್, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಸ್ವಲ್ಪ ಫೈಟ್ ಜಾಸ್ತಿ ಇದೆ ಅನ್ಸುತ್ತೆ. ಎಲ್ಲ ಈ ಮೂರ್ ಕಡೆ ಬೈ ಎಲೆಕ್ಷನ್ ಇದೆ, ಬಟ್ ಚನ್ನಪಟ್ಟಣ ಇಡೀ ದೇಶದಲ್ಲಿ ಸ್ವಲ್ಪ ಮಟ್ಟಿಗೆ ಹೆಸರು ಮಾಡ್ತಾ ಇದೆ ಈ ಬಾರಿ ಎಲೆಕ್ಷನ್.
ಹಾಂ ಸರ್.
ಯಾಕೆ ಇಷ್ಟೊಂದು ಫೈಟ್ ಇಲ್ಲಿ?
ಇವಾಗ ಇವ್ರು ಮಾಡಿರೋ ಕೆಲಸಕ್ಕೆ ಆ ಥರ ಆಗ್ತಾ ಇದೆ.
ಯಾಕೆ ಯಾರು ಮಾಡಿದ್ದಾರೆ ಹಾಗೆ?
ಯಾರಿಲ್ಲ, ಸೀಟ್ ಬಿಟ್ಬಿಟ್ರಲ್ಲ ಅವರು ಬಿಜೆಪಿಗೆ ಸೇರ್ಕೊಬಿಟ್ರು.
ಈಗ ಮತ್ತೆ ವೋಟರ್ಸ್ ಗಳಿಗೆ ಏನ್ ಹೇಳ್ತೀರಾ?
ಅದಕ್ಕೆ
ಯಾಕಂತ ಹೇಳಿದ್ರೆ ಸ್ವಲ್ಪ ಮಟ್ಟಿಗೆ ಯೂತ್ಸ್ ಎಲ್ಲ ಸ್ವಲ್ಪ ಇಂಟ್ರೆಸ್ಟ್ ಇಲ್ಲ ವೋಟ್ ಮಾಡೋದಕ್ಕೆ. ಏನ್ ಹೇಳ್ತೀರಾ ಅವರಿಗೆ, ವೋಟರ್ಸ್ ಗಳಿಗೆ?
ಬನ್ನಿ, ಓಟ್ ಹಾಕಿ, ನಿಮ್ಮ ಹಕ್ಕು ನೀವು ಮಾಡಿ. ಹಾಂ.
ಓಕೆ, ಗಮನಿಸ್ತಾ ಇದೀವಿ ಸ್ವಲ್ಪ ವೋಟರ್ಸ್ ಈಗ ಬರುವಂತವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಒಂದಷ್ಟು ಜನ ಬರ್ತಾ ಇದ್ದಾರೆ ಇಲ್ಲಿ. ಈ ಒಂದು ಅಂದ್ರೆ ಸರ್ಕಾರಿ ಉರ್ದು ಪ್ರೌಢಶಾಲೆ ಏನಿದೆ ಇಲ್ಲಿ ಸುಮಾರು 3 ಬೂತ್ಗಳಿದೆ. ಸೊ 3 ಬೂತ್ ಇರೋದ್ರಿಂದಾಗಿ ಇಲ್ಲಿ ಏನು ಯಾರ್ಯಾರು ಬರ್ತಾರೆ ಅವ್ರು ಅಷ್ಟು ಜನ ಬರ್ತಾರೆ. ಬಟ್ ಈಗ ಸ್ವಲ್ಪ ಕಡಿಮೆ ಮತದಾರರು ಬರ್ತಾ ಇದ್ದಾರೆ. ಸುಮಾರು ಒಂದು 8:30 9 ಗಂಟೆ ಸುಮಾರಿಗೆ ಸ್ವಲ್ಪ ಆರಾಮಾಗಿ ಬಂದು ಮತದಾನವನ್ನು ಮಾಡ್ಕೊಂಡು ಹೋಗೋಣ ಅಂತೇಳಿ ಎಲ್ಲ ಡಿಸೈಡ್ ಆಗಿರಬಹುದು ಅಂತೇಳಿ ಅಂದ್ರೆ. ಮತ್ತು ಸಿಟಿ ಸೆಂಟ್ರು ಮತ್ತು ಹಳ್ಳಿ ಕಡೆ ಏನಿದ್ದಾರೆ, ಹಳ್ಳಿ ಕಡೆಯಲ್ಲೂ ಅದೇ ರೀತಿಯಾಗಿ, ಯಾಕಂದ್ರೆ ಗೊತ್ತಿರ್ಬೋದು ರಾಮನಗರ ಈ ಭಾಗದಲ್ಲಿ ಸ್ವಲ್ಪ ಹಾಲು ಉತ್ಪಾದನೆ ಎಲ್ಲ ಜಾಸ್ತಿ ಆಗಿರೋದ್ರಿಂದ ಆ ಕೆಲಸಗಳು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಹಾಗಾಗಿ ಆ ಲೇಟ್ ಕೆಲಸಗಳು ಅಂದ್ರೆ ಬೆಳಿಗ್ಗೆ ಸರಳ ಬೇಗ ಬರೋದಕ್ಕೆ ಆಗಲ್ಲ ಅವರಿಗೆಲ್ಲ. ಸೊ ಇವೆಲ್ಲ ಕೆಲಸವನ್ನ ಮುಗಿಸಿ ನಂತರದಲ್ಲಿ ಅವರು ಬರ್ಬೇಕಾಗತ್ತೆ. ಸೊ ಹಾಗಾಗಿ ಅವರೆಲ್ಲ ಬರೋದು ಸುಮಾರು 8 ಗಂಟೆ 9 ಗಂಟೆ, ಅಂದ್ರೆ ಡೈರಿಗೆ ಹಾಲು ಹಾಕಿ ನಂತರದಲ್ಲಿ ಬಂದು ಅವರೆಲ್ಲ ವೋಟ್ ಮಾಡುವಂಥದ್ದು. ಸಂಜೆ ಕೂಡ ಅದೇ ರೀತಿಯಾಗಿ ಇಲ್ಲಿ ಚನ್ನಪಟ್ಟಣ ನಾನು ಬಂದಂತ ಸಂದರ್ಭದಲ್ಲಿ ಎಲ್ಲರೂ ಸಂಜೆ ಸುಮಾರಿಗೆ ಬ್ಯುಸಿ ಆಗ್ಬಿಡ್ತಾರೆ. 5 ಗಂಟೆ ನಂತರದಲ್ಲಿ ಯಾರು ಕೂಡ ಸಿಗೋದಿಲ್ಲ. ಎಲ್ಲ ಕೆಲಸ ಕಾರ್ಯ ಅಂದ್ರೆ ಖಾಲಿ ಹಾಲು ಕರೆಯುವಂಥದ್ದು ಮತ್ತು ಡೈರಿ ಹಾಕುವಂಥದ್ದು ಇದ್ರಲ್ಲಿ ಬ್ಯುಸಿ ಆಗಿಬಿಡ್ತಾರೆ. ಸೊ 8 ಗಂಟೆ ನಂತರ ಫ್ರೀ ಆದ್ಮೇಲೆ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರು ಬರುವಂತ ಸಾಧ್ಯತೆಗಳು. ಇದು ಕೂಡ ಇಲ್ಲೊಂದು ಬೂತ್ ಇದೆ. ಸೊ ಬಂದು ಮತದಾನವನ್ನು ಮಾಡಿ ಇಲ್ಲಿ ಮತದಾರರು ತೆರಳುತ್ತಾ ಇರುವಂತದ್ದು. ಪ್ರವೀಣ್, ಒಟ್ಟಾರೆ ಈಗ ಶುರುವಾಗಿದೆ, ಮತದಾನ ಶುರುವಾಗಿದೆ. ಸ್ವಲ್ಪ ಹೀಟ್ನಲ್ಲಿನೇ ಶುರುವಾಗಿದೆ. ಹಳ್ಳಿ ಭಾಗದಲ್ಲಂತೂ ಆ ಕಡೆ ಸ್ವಲ್ಪ ಒಳಗಡೆ ಭಾಗದಲ್ಲಿ ಸ್ವಲ್ಪ ಚೆನ್ನಾಗಿ ನಡೀತಾ ಇದೆ.
ವಿಕಾಸ್, ನನಗೊಂದು ಪ್ರಶ್ನೆ ಇದೆ.
ಇದು ಸಿಟಿ ಮಿಡಲ್ ಆಗಿರೋದ್ರಿಂದಾಗಿ ಸ್ವಲ್ಪ ನಿಧಾನಗತಿಯಲ್ಲಿ ನಡೀತಾ ಇದೆ.